ಓಂ ಶಾಂತಿ. ಪರಮಾತ್ಮ ಅಂತ ಕರಿಬೇಕು ಅಂದರೆ ಫಸ್ಟು ಅವನಿಗೆ ಐದು ಮಾನ್ಯತೆಗಳಿರಬೇಕು. ಅಂದಾಗ ಅವನನ್ನು ಪರಮಾತ್ಮ ಅಂತ ಕರೆಯೋಕ್ಕೆ ಸಾಧ್ಯ. ಯಾವುವು ಐದು ಮಾನ್ಯತೆಗಳು? ಮೊದಲನೇದು, ಅವನು ಸರ್ವಶ್ರೇಷ್ಠನಾಗಿರಬೇಕು. ಎರಡನೇದು, ಸರ್ವರಿಗಿಂತ ಭಿನ್ನನಾಗಿರಬೇಕು. ಮೂರನೇದು, ಸರ್ವಧರ್ಮ ಮಾನ್ಯನಾಗಿರಬೇಕು. ನಾಲ್ಕನೇದು, ಸರ್ವಜ್ಞನಾಗಿರಬೇಕು. ಐದನೇದು, ಸದಾ ಕೊಡುವಂಥ ದಾತ ಆಗಿರಬೇಕು. ಹಾಗಾದರೆ ಈ ಐದು ಪ್ರಾಮುಖ್ಯತೆಗಳನ್ನು ನೋಡ್ತಾ ಹೋಗೋಣ. ಮೊದಲನೇದಾಗಿ ಏನು? ಸರ್ವಶ್ರೇಷ್ಠನಾಗಿರಬೇಕು. ನೋಡ್ರಿ, ಈ ಜಗತ್ತಲ್ಲಿ ಎಲ್ಲರೂ ಸರ್ವಶ್ರೇಷ್ಠನಾಗಿದ್ದಾರಾ? ಧರ್ಮ ಸ್ಥಾಪನೆ ಮಾಡೋರನ್ನ ಧರ್ಮಾತ್ಮರು ಅಂತ ಕರಿತೀವಿ, ಮಹಾನ್ ಕೆಲಸ ಮಾಡೋರನ್ನ ಮಹಾತ್ಮರು ಅಂತ ಕರಿತೀವಿ, ಪುಣ್ಯದ ಕೆಲಸ ಮಾಡೋರನ್ನ ಪುಣ್ಯಾತ್ಮರು ಅಂತ ಕರಿತೀವಿ, ಪಾಪದ ಕೆಲಸ ಮಾಡೋರನ್ನ ಪಾಪಾತ್ಮರು ಅಂತ ಕರಿತೀವಿ. ಅದೇ ತರಹ ಪರಮಾತ್ಮರು ಅಂತ ಕರಿತೀವೇನ್ರಿ ನಾವು? ಕರೆಯೋದಿಲ್ಲ. ಯಾಕಂದರೆ ಅವ್ರನ್ನೆಲ್ಲರನ್ನೂ ಬಹುವಚನದಿಂದ ಧರ್ಮ ಧರ್ಮಾತ್ಮರು, ಪಾಪಾತ್ಮರು, ಪುಣ್ಯಾತ್ಮರು, ಮನುಷ್ಯಾತ್ಮರು ಈ ಥರ ಕರಿತೀವಿ. ಆದರೆ ಪರಮಾತ್ಮರು ಅಂತ ಕರೆಯೋದಿಲ್ಲ. ಪರಮಾತ್ಮ ಅಂತ ಒಬ್ಬನಿಗೆ ನಾವು ಹೇಳೋದು. ದೇವ್ರಂದ್ರೇ ಪರಮಾತ್ಮ, ಪರಮಾತ್ಮ ಅಂದ್ರೇ ದೇವರು. ನಾವೆಲ್ಲರಿಗೂ ದೇವರು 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 ಅಂತ ಹೇಳ್ತಾ ಬಂದಿದ್ದೀವಿ. ದೇವರೇ ಬೇರೆ, ದೇವಾನು ದೇವತೆಗಳೇ ಬೇರೆ. ರಾಮನಿಗೂ ದೇವ್ರು ಅಂತೀವಿ, ಕೃಷ್ಣನಿಗೂ ದೇವ್ರು ಅಂತೀವಿ, ಆಂಜನೇಯನಿಗೂ ದೇವ್ರು ಅಂತೀವಿ, ಲಕ್ಷ್ಮಿಗೂ ದೇವ್ರು ಅಂತೀವಿ, ದುರ್ಗಾ ಮಾತೆಗೂ ದೇವ್ರಂತೀವಿ, ಎಲ್ಲರಿಗೂ ದೇವ್ರಂತೀವಿ. ಅವರು ದೇವರಲ್ಲ, ದೇವಾನು ದೇವತೆಗಳವರು. ದೇವರು ಅಂತ ಕರೆಯೋದು ಒಬ್ಬನಿಗೆ, ಪರಮಾತ್ಮನಿಗೆ ಮಾತ್ರ ದೇವರು ಅಂತ ಕರಿತೀವಿ. ಮಿಕ್ಕಿದವರೆಲ್ಲರೂ ದೇವಾನು ದೇವಾತ್ಮಗಳಾಗಿದ್ದಾರೆ, ಧರ್ಮಾತ್ಮರಾಗಿದ್ದಾರೆ, ಮಹಾತ್ಮರಾಗಿದ್ದಾರೆ, ಪುಣ್ಯಾತ್ಮರಾಗಿದ್ದಾರೆ, ಪಾಪಾತ್ಮರಾಗಿದ್ದಾರೆ. ಪರಮಾತ್ಮ ಒಬ್ಬನೇ. ಹಾಗಾಗಿ ಅವನು ಸರ್ವಶ್ರೇಷ್ಠನಾಗಿದ್ದಾನೆ. ಇವರೆಲ್ಲರಿಗೂ ಶರೀರ ಇದೆ. ಧರ್ಮಾತ್ಮರಿಗೂ, ಮಹಾತ್ಮರಿಗೂ, ಪುಣ್ಯಾತ್ಮರಿಗೂ, ದೇವಾನು ದೇವತೆಗಳಿಗೂ ಎಲ್ಲರಿಗೂ ಶರೀರ ಇದೆ. ಪರಮಾತ್ಮನಿಗೆ ಶರೀರ ಇಲ್ಲ. ಹಾಗಾಗಿ ಅವನು ಸರ್ವಶ್ರೇಷ್ಠನಾಗಿದ್ದಾನೆ. ಪರಮಾತ್ಮ ಜ್ಯೋತಿರ್ಬಿಂದು ಸ್ವರೂಪನಾಗಿದ್ದಾನೆ, ಜ್ಯೋತಿ ರೂಪದಲ್ಲಿದ್ದಾನೆ. ಪರಮಾತ್ಮ ಜ್ಯೋತಿ ರೂಪದಲ್ಲಿ ಇರೋದಕ್ಕೆ ನಾವು ಪ್ರತಿದಿನ ನಮ್ಮ ನಮ್ಮ ಮನೆಗಳಲ್ಲಿ ದೀಪವನ್ನು ಹಚ್ಚುತ್ತೀವಿ, ದೇವಸ್ಥಾನಗಳಲ್ಲಿ ದೀಪವನ್ನು ಹಚ್ತೀವಿ. ಆಮೇಲೆ ಯಾವುದೇ ಶುಭ ಕಾರ್ಯಕ್ರಮಗಳನ್ನು ಶುರು ಮಾಡೋಕ್ಕೂ ಮುಂಚೆ ಜ್ಯೋತಿ ಬೆಳಗಿಸುವುದರ ಮೂಲಕ ಸ್ಟಾರ್ಟ್ ಮಾಡ್ತೀವಿ. ಅಂದರೆ ಪರಮಾತ್ಮ ತಂದೆ ಜ್ಯೋತಿರ್ ಸ್ವರೂಪನಾಗಿದ್ದಾನೆ. ಆಮೇಲೆ ಎರಡನೇದು, ಸರ್ವಶ್ರೇಷ್ಠನಾಗಿದ್ದಾನೆ ಒಂದನೇದು. ಎರಡನೇದು ಸರ್ವರಿಗಿಂತ ಭಿನ್ನನಾಗಿದ್ದಾನೆ. ಹೇಗೆ ಭಿನ್ನ ಆಗಿದ್ದಾನೆ ನೋಡ್ರಿ. ಪರಮಾತ್ಮ ಅಂದರೆ ಅವನು ಜ್ಯೋತಿರ್ಲಿಂಗ ರೂಪದಲ್ಲಿದ್ದಾನೆ, ಅವನು ಅವ್ಯಕ್ತನಾಗಿದ್ದಾನೆ, ಅವನು ಅಜನ್ಮನಾಗಿದ್ದಾನೆ, ಅಯೋನಿಜನಾಗಿದ್ದಾನೆ, ಅಕಾಯ, ಅಶರೀರಿ, ಅಭೋಕ್ತ, ಅಹಿಂಸಕ, ಸ್ವಯಂಭೂ ಆಗಿದ್ದಾನೆ, ಸರ್ವಶಕ್ತಿವಂತನಾಗಿದ್ದಾನೆ, ಜ್ಞಾನೇಶ್ವರ, ಸರ್ವಜ್ಞನಾಗಿದ್ದಾನೆ, ನಿಸ್ವಾರ್ಥಿಯಾಗಿದ್ದಾನೆ, ಅವನು ಅಲ್ಲ ಆಗಿದ್ದಾನೆ, ಅವನು ಗಾಡ್ ಆಗಿದ್ದಾನೆ, ಅವನು ಪರಮಧಾಮದ ನಿವಾಸಿಯಾಗಿದ್ದಾನೆ, ಅವನು ಜನನ ಮರಣ ಚಕ್ರದಿಂದ ಭಿನ್ನನಾಗಿದ್ದಾನೆ. ಈ ದೇವಾನು ದೇವತೆಗಳಿಗಾಗಿರ್ಬೋದು, ಧರ್ಮಾತ್ಮರಿಗಾಗಿರ್ಬೋದು, ಮಹಾತ್ಮರು, ಪುಣ್ಯಾತ್ಮರು, ಪಾಪಾತ್ಮರಿಗಾಗಿರ್ಬೋದು, ಅವರಿಗೆಲ್ಲರಿಗೂ ಶರೀರ ಐತಿ. ಶರೀರ ಇದೆ ಅಂದಮೇಲೆ ಆ ಶರೀರ ಯಾವತ್ತಾದರೂ ಶವ ಆಗಲೇಬೇಕು. ಹಾಗಾದರೆ ಪರಮಾತ್ಮ ಯಾವತ್ತಾದರೂ ಶವ ಆಗೋಕ್ಕೆ ಸಾಧ್ಯನಾ? ಪರಮಾತ್ಮ ಯಾವತ್ತೂ ಶವ ಆಗೋಕ್ಕೆ ಸಾಧ್ಯನೇ ಇಲ್ಲ. ಅಂದರೆ ಪರಮಾತ್ಮನಿಗೆ ಶರೀರ ಇಲ್ಲ. ಯಾರಿಗೆಲ್ಲ ಶರೀರ ಇದೆ ಅವರು ಪರಮಾತ್ಮರಲ್ಲ. ಪರಮಾತ್ಮ ಜ್ಯೋತಿ ಸ್ವರೂಪನಾಗಿದ್ದಾನೆ. ಆಮೇಲೆ ಪರಮಾತ್ಮ ಮೂರನೇ ಪಾಯಿಂಟ್ ಏನಾಗಿತ್ತು? ಸರ್ವಧರ್ಮ ಮಾನ್ಯನಾಗಿರಬೇಕು. ಸರ್ವಧರ್ಮ ಮಾನ್ಯ ಅಂದರೆ ಪರಮಾತ್ಮ ಜ್ಯೋತಿ ರೂಪದಲ್ಲಿ ಇರೋದಕ್ಕೆ ನಾವು ಹಿಂದೂಗಳು ಜ್ಯೋತಿ ರೂಪದಲ್ಲಿ ಪೂಜೆ ಮಾಡೋಕ್ಕಾಗಲ್ಲ, ಅಭಿಷೇಕ ಮಾಡೋಕ್ಕಾಗಲ್ಲ, ಅವನಿಗೆ ಭಕ್ತಿನ ಅರ್ಪಣೆ ಮಾಡೋಕ್ಕಾಗಲ್ಲ ಅಂತ ತಿಳ್ಕೊಂಡು ನಾವು ನಿರಾಕಾರವಾಗಿ ಒಂದು ಶಿವಲಿಂಗನ ರೆಡಿ ಮಾಡಿ ಅದಕ್ಕೆ ನಮ್ಮ ಭಕ್ತಿ ಭಾವನೆಗಳನ್ನು, ಪೂಜೆ ಇತ್ಯಾದಿಗಳನ್ನು ಸಲ್ಲಿಸ್ತಾ ಬಂದ್ವಿ. ನಾವು ಆ ಶಿವಲಿಂಗಕ್ಕೆ ಪರಮಾತ್ಮ ಅಂತ ಕರಿತಾ ಬಂದ್ವಿ. ಅದೇ ಮುಸ್ಲಿಮರು ಏನು ಮಾಡಿದರು? ಅಲ್ಲ ಏಕ್ ನೂರೈ ಅಂತ ಕರೀತಾರೆ. ಅಂದರೆ ದೇವನು ಪ್ರಕಾಶ ಸ್ವರೂಪ, ಬೆಳಕು ಅಂತ ಕರೀತಾರೆ. ಅಂದರೆ ಅವರು ನಿರಾಕಾರವಾಗಿ ನಮಾಜ್ ಮಾಡ್ತಾರೆ. ಅವರು ಚಂದ್ರನ ಮಧ್ಯೆ ಒಂದು ನಕ್ಷತ್ರ ಇಟ್ಟು ಅವರು ನಿರಾಕಾರವಾಗಿ ಭಗವಂತನನ್ನು ನಮಾಜ್ ಮಾಡ್ತಾರೆ. ಹಾಗೆ ಕ್ರಿಶ್ಚಿಯನ್ನರು ಏನು ಮಾಡಿದರು? ಗಾಡ್ is light ಅಂದರು. ಅಂದರೆ ದೇವರು ಅಂದರೆ ಬೆಳಕು. ಅವರು ಕೂಡ ಮೇಣದ ಬತ್ತಿಯನ್ನು ಹಚ್ಚುವ ಮೂಲಕ ದೇವರನ್ನು ಪ್ರಾರ್ಥನೆ ಮಾಡ್ತಾರೆ. ಅಂದರೆ ಇಲ್ಲಿ ಕೂಡ ಪರಮಾತ್ಮ ಜ್ಯೋತಿ ರೂಪದಲ್ಲಿದ್ದಾನೆ ಅಂತ ಆಯಿತು. ಆಮೇಲೆ ಗುರುನಾನಕ್ ಅವ್ರು ಏನಂದರು? ಏಕ್ ಓಂಕಾರ ಸತ್ನಾಮ್ ಕರ್ತಾಪುರಂ ಅಂತಂದರು. ಅಂದರೆ ಪರಮಾತ್ಮ ಓಂಕಾರ ರೂಪದಲ್ಲಿದ್ದಾರೆ, ಅವರು ಬೆಳಕು ಮತ್ತು ಶಕ್ತಿಯಾಗಿದ್ದಾರೆ ಅಂತ ಹೇಳಿದರು. ಆಮೇಲೆ ಇವ್ರು ಏನು ಹೇಳಿದ್ರು? ಬೌದ್ಧ ಧರ್ಮದವ್ರು ಏನಂದರು? ಬುದ್ಧ ಏನಂದ? ದಿವ್ಯ ಜ್ಯೋತಿ ಅಂತ ಕರೆದ್ರು. ಅಂದರೆ ಪರಮಾತ್ಮ ಜ್ಯೋತಿ ರೂಪದಲ್ಲಿದ್ದಾರೆ ಅಂತ ಹೇಳಿದರು. ಆಮೇಲೆ ಜೈನ ಧರ್ಮದವರು ಹರಿಹಂತ ಅಂತ ಕರೀತಾರೆ. ಹೀಗೆ ಎಲ್ಲ ಧರ್ಮದವರು ಕೂಡ ಬೇರೆ ಬೇರೆ ಹೆಸರುಗಳನ್ನು ಇಟ್ಟಿದ್ದಾರೆ, ಆದರೆ ನಿರಾಕಾರವಾಗಿ ಜ್ಯೋತಿನೇ ಪೂಜೆ ಮಾಡ್ತಾ ಇದ್ದಾರೆ.
ಈಗ ನಾವು ನೀರಿಗೆ ಕನ್ನಡದಲ್ಲಿ ನೀರು ಅಂತೀವಿ, ಇಂಗ್ಲೀಷಲ್ಲಿ ವಾಟರ್ ಅಂತೀವಿ, ಹಿಂದೀಲಿ ಪಾನಿ ಅಂತೀವಿ. ಅದೇ ತರಹ ಪರಮಾತ್ಮ ಶಿವನು ಇರೋದು ಒಬ್ಬನೇ. ನಾವು ಪರಮಾತ್ಮ ಅಂತೀವಿ, ಮುಸ್ಲಿಮರು ಅಲ್ಲ ಅಂತಾರೆ, ಕ್ರಿಶ್ಚಿಯನ್ನರು ಗಾಡ್ is light ಅಂತಾರೆ, ಗುರುನಾನಕ್ ಅವರು ಏಕೋಂ ಏಕೋಂಕಾರ ಅಂತಾರೆ. ಅದೇ ಬಸವಣ್ಣನವರು ಏನಂತಾರೆ, ದೇವನೊಬ್ಬ ನಾಮ ಹಲವು ಅಂತ ಕರೀತಾರೆ. ಅಂದರೆ ದೇವನು ನಿರಾಕಾರ ಜ್ಯೋತಿ ರೂಪದಲ್ಲಿದ್ದಾನೆ, ನಾವು ಹೆಸರಷ್ಟೇ ಬೇರೆ ಬೇರೆ ಇಟ್ಕೊಂಡಿದ್ದೀವಿ ಅಂತ ಅರ್ಥ ಆಯಿತು. ಇನ್ನು ನಾಲ್ಕನೇ ಪಾಯಿಂಟು, ಪರಮಾತ್ಮ ಸರ್ವಜ್ಞನಾಗಿದ್ದಾನೆ. ಅಂದರೆ ಸರ್ವಜ್ಞನಾಗಿರಬೇಕು. ಅಂದರೆ ಪರಮಾತ್ಮ ಆದವನು ಸರ್ವಜ್ಞ, ಅಂದರೆ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಸಂಪೂರ್ಣ ಜ್ಞಾನವನ್ನು ಹೇಳುವಂಥವನಾಗಿರಬೇಕು. ಅವನಿಗೆ ಮಾತ್ರ ನಾವು ಪರಮಾತ್ಮ ಅಂತ ಕರೆಯೋಕ್ಕಾಗುತ್ತೆ. ಈ ಜಗತ್ತಲ್ಲಿ ಯಾರೇ ಈ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಯಾರೂ ಕೂಡ ಹೇಳಿಲ್ಲ. ಯಾಕಂದರೆ ಸರಿಯಾಗಿ ಅವರು ಕೂಡ ಅರ್ಥ ಮಾಡಿಕೊಂಡಿಲ್ಲ. ಈಗ ತ್ರಿಕಾಲ ಜ್ಞಾನವನ್ನು ಹೇಳುವವರು ತ್ರಿಕಾಲದರ್ಶಿ ಪರಮಾತ್ಮನಾಗಿದ್ದಾನೆ. ಅವನು ಜ್ಯೋತಿ ಸ್ವರೂಪನಾಗಿದ್ದಾನೆ, ಅವನೇ ಸ್ವಯಂಭುವಾಗಿದ್ದಾನೆ ಮತ್ತು ಸರ್ವಜ್ಞನಾಗಿದ್ದಾನೆ. ಈಗ ಐದನೇ ಪಾಯಿಂಟು, ಸದಾ ಕೊಡುವಂಥ ದಾತನಾಗಿರಬೇಕು. ಅಂದರೆ ನಾವೆಲ್ಲರೂ ಪಡೆಯುವವರಾಗಿದ್ದೀವಿ, ಕೊಡುವವರು ನಾವು ಪಡ್ಕೊಂಡ್ಮೇಲೆ ಕೊಡ್ತಾ ಇದ್ದೀವಿ. ಅಂದರೆ ಪರಮಾತ್ಮ.